ಪ್ರಾಮಿಸ್ ಮಾಡ್ದಂಗೆ Mount Harriet, ಇವಾಗ ಮೌಂಟ್ ಮಣಿಪುರ್ ಅಂತ ಕರೀತಾರೆ, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. It is the tallest peak, ಆಯಿತಾ, ಸೌತ್ ಅಂಡಮಾನಲ್ಲಿ. I'm gonna take you. But ನನಗೇನು ಗೊತ್ತಿರಲಿಲ್ಲ ಅಂದರೆ ವಿಷಯ, ಫಸ್ಟು ನೀವು ಪೋರ್ಟ್ ಬ್ಲೇರಿಂದ ಒಂದು ಬೋಟ್ ತೊಗೊಬೇಕಾಗುತ್ತೆ. ಸಿಕ್ಸ್ಟಿ ತ್ರೀ ರುಪೀಸ್ ಆಗುತ್ತೆ ಬೈಕು ಮತ್ತು ನಿಮ್ಮನ್ನ ಸೇರಿ, ಆಯಿತಾ, ಬಿಟ್ಬಿಡ್ತಾರೆ, ಆಯಿತಾ. It's about ಅರ್ಧ ಗಂಟೆ ಆಗುತ್ತೆ ಟು ಟ್ರಾವೆಲ್, ವೆರಿ ಶಾರ್ಟ್ ಡಿಸ್ಟೆನ್ಸ್ಗೆ ಅರ್ಧ ಗಂಟೆ ಆಗುತ್ತೆ. ಕಾರು ಎಲ್ಲ ಹೋಗುತ್ತೆ ಇದ್ರೊಳಗೆ. ಸೊ ಆಯಿತಾ, you can go that side and ಅಲ್ಲಿಂದ ಹಿಡಿದು ಹೋಗಬೇಕಾಗತ್ತೆ. ಇಲ್ಲಿ ನನಗೆ ಪರಿಚಯ ಆಗ್ತಾರೆ ಒಬ್ಬರು ಸುಶಾಂತ್ ಅಂತ. ಅವರು ಬೇಸಿಕಲಿ ಜಮ್ಶೆಡ್ಪುರ್ ಅವರು. ಅವ್ರು he's engineer and he works for L P G ಇಲ್ಲಿ. ಓಕೆ, ಆ್ಯಂಡ್ ಸೊ ಅವರಿಂದ ನನಗೆ ಸಿಕ್ಕಾಪಟ್ಟೆ ಇನ್ಫಾರ್ಮೇಷನ್ ಸಿಗುತ್ತೆ. ಆ ಇನ್ಫಾರ್ಮೇಷನ್ ನಿಮಗೆ ಕೊಡ್ತೀನಿ. ಅವರು ಪರಿಚಯ ಆಗಿಲ್ಲದಿದ್ದರೆ ಎಷ್ಟು ಪ್ರಾಬ್ಲಮ್ ನಾನು ಸಿಕ್ಕಾಕೊಂತಿದ್ದೆ ಅಂತ ನಿಮಗೆ ಗೊತ್ತಾಗುತ್ತೆ ಈ ವಿಡಿಯೋದಲ್ಲಿ. ಓಕೆ, ಸೊ ಏನಾಗುತ್ತೆ ಅಂದರೆ ಇಲ್ಲಿ ಬರಬೇಕಾದ್ರೆ
Show me the note. Note. Why is this not recording? Oh. This is what we see, huh? Show me the note. Note. Why is this not recording? Ah. This is what we see, huh? हाँ, यहाँ से वहां तक भेजता तो, हाँ, oh, this would have been clear blue water, I think.
Yeah, yes, yes.
है ना? Sunset, huh? Sunshine, yeah, okay. हाँ. Yeah, what I missed.
So ಏನಾಗುತ್ತೆ ಅಂದರೆ ಮಳೆ ಎಲ್ಲಿಂದ ಬಂತೋ ಗೊತ್ತಿಲ್ಲ, ಹಿಡ್ಕೊಂಡ್ಬಿಡುತ್ತೆ, ಸಿಕ್ಕಾಪಟ್ಟೆ ಮಳೆ ಹಿಡ್ಕೊಂಡ್ಬಿಡುತ್ತೆ. ಆವಾಗ ಸುಶಾಂತ್ ಅವನ ಫ್ರೆಂಡಿಗೆ ಫೋನ್ ಮಾಡಿ, ದೇವರಾಜು ಅಂತ, ಅವರು ನಮ್ಮ ತೆಲುಗು ಅವರು, ಓಕೆ, ಸೊ ಅವ್ರಿಗೆ ಹೇಳ್ತಾರೆ. ಅವರು ಅವ್ರ ಗಾಡಿ ತಗೊಂಡು ಬಂದು ನನಗೋಸ್ಕರ ಹೆಲ್ಪ್ ಮಾಡೋಕ್ಕೋಸ್ಕರ ಅವ್ರ ಕೆಲಸ ಎಲ್ಲ ಬಿಟ್ಟು ನನ್ನೇ ಕರ್ಕೊಂಡು ಹೋಗ್ತಾರೆ.
No, I want, I, if you want, I can make it not.
ಈ ಥರ ಜೆಂಟಲ್ಮೆನ್ಗಳು ನಮ್ಗೆ ಸಿಗ್ತಾರ, ನಿಜವಾಗ್ಲೂ ಸಿಗ್ತಾರ. ಆ ನೋಟ್ ನೋಡ್ತಾರಲ್ಲ ನಾವು, ಒಂದೊಂದು ನೋಟ್ ಮೇಲೆ ಒಂದೊಂದು ಸಿಗ್ನಿಫಿಕೆನ್ಸ್ ಇದೆ. ಒಂದು ನೋಟು ನೂರು ರೂಪಾಯಿ ನೋಟ್ ನೋಡಿದ್ರೆ ನೀವು ನಿಮಗೆ Rani ಕಿ ವಾವ್ ಇದೆ, ಇನ್ನೊಂದು ಕಡೆ ಇದು ನಮ್ಮ ರೆಡ್ ಫೋರ್ಟ್ ಇದೆ, ಹಂಪಿ ಇದೆ, ಕೋನಾರ್ಕ್ ಇದೆ.
When, when the edited you, you can see what I do, no, when I'm driving, this will be.
ಆ ಥರ ಈ ನಮ್ಮ ಇಪ್ಪತ್ತು ರೂಪಾಯಿ ನೋಟಲ್ಲಿ ಈ ಜಾಗದಿಂದ Mount Harriet ನಿಮಗೆ ಕಾಣುತ್ತೆ. ಬಟ್ ನನಗೇನಂದ್ರೆ ತುಂಬ ಇಷ್ಟ ಆಗಿದ್ದು, ಇವರು ಇವರು ನನಗೆ ಹೆಲ್ಪ್ ಮಾಡೋಕ್ಕೋಸ್ಕರ ಬಂದ್ಬಿಟ್ಟು ಅವ್ರ ಕೆಲಸ ಎಲ್ಲ ಬಿಟ್ಬಿಟ್ಟು ಕರ್ಕೊಂಡು ಬಂದು, ಮಳೆ ಎಷ್ಟು ಸ್ಟಾರ್ಟ್ ಆಗುತ್ತೆ ಅಂದರೆ ಆಮೇಲೆ you will not believe ಅವ್ರು ಎಷ್ಟು ನನಗೆ ಹೆಲ್ಪ್ ಮಾಡ್ತಾರೆ ಅಂದರೆ, ವಾಪಸ್ ಬರೋದಂತ ಬಂದ್ಬಿಡ್ತೀವಿ ನೋಡಿಕೊಂಡು, ಆಯಿತಾ. ಏನು ಹೆಂಗೆ ನೋಡ್ತೀವಿ ಅಂತ ನಾನು ಅಂತ ಹೇಳ್ತೀನಿ.
See, this is what right now I'm capturing, okay? See this. तू तू कहाँ है? तू दिखता ही नहीं है। Sir, sir, where are you, Sushant? Where are you?
कहाँ है सर?
Sir डालना यहाँ पे। तू पीछे इधर आ सर। हाँ हाँ, दिख रहा है, ठीक है।
ಈ ಜಾಗದಲ್ಲಿ ಬೇಸಿಕ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗುವಂಥದ್ದು ಆಯಿತಾ. ಕ್ಯಾನನ್ ಇಟ್ಕೊಂಡು ಬ್ರಿಟಿಷರ್ಸ್ ಬಿಲ್ಡ್ ಮಾಡಿದ್ರು. ಬಟ್ ಜಾಪನೀಸ್ ಅವರು ಅಲೈಡ್ ಫೋರ್ಸಸ್ನ ಎಲ್ಲ ಸೇರ್ಕೊಂಡಿರೋ ಜನಗಳು ಆ್ಯಂಡ್ ಅಟ್ಯಾಕ್ ಮಾಡೋರಿಗೆ they brought down the planes ಅನ್ನೋ ಆಲ್ that. Okay, so ಅದನ್ನು ನೀವು ತಿಳ್ಕೊಬೇಕಾಗುತ್ತೆ. ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗಿದೆ. ಸೊ ವಾಪಸ್ ಹೋಗ್ಬೇಕಾದ್ರೆ ಏನಾಗುತ್ತೆ ಅಂದರೆ, ಮಳೆ ಇಷ್ಟಿಡುತ್ತಂದರೆ ನನಗೆ ಬೈಕಲ್ಲಿ ವಾಪಸ್ ಹೋಗೋಕ್ಕಾಗಲ್ಲ. ಸುಮ್ಮನೆ ಕೂತ್ಕೊಂಡಿರ್ತೀನಿ. ನನ್ನ ಬಿಟ್ಟೆ ಹೋಗಲ್ಲಪ್ಪ ಇವರಿಬ್ರು, ಬಿಟ್ಟೆ ಹೋಗಲ್ಲ ಆಯ್ತಾ. ಸುಶಾಂತ್ಗೆ ನಿದ್ದೆ ಬಂದ್ಬಿಡುತ್ತೆ ಆಯ್ತಾ, ಬಸ್ ಸ್ಟಾಪಲ್ಲೇ ತೂಗುಡಿಸ್ತಾನೆ ಫುಲ್ಲು. ಬಟ್ ನನಗೆ ದೇವರಾಜ ಫುಲ್ ಕಂಪ್ನಿ ಕೊಟ್ಬಿಟ್ಟು ಆಯ್ತಾ. You will not believe, ಹೋಗೋಕ್ಕಾಗಲ್ಲ ಅಂದಮೇಲೆ ಅವ್ರನ್ನ ಮತ್ತಿರ್ಗ ನನ್ನ ಗಾಡಿಯಲ್ಲಿ ಕರ್ಕೊಂಡೋಗಿ, ಏನೋ ಒಂದು ಅಂಗಡಿಗೆ ಕರ್ಕೊಂಡೋಗಿ, ಲುಕ್ ಅಟ್ this, ಅದು ನಿಕೋಬಾರ್ ಹಟ್ ಅಂತೆ. ಓಕೆ, ಕರ್ಕೊಂಡೋಗಿ ನನಗೆ ರೈನ್ ಕೋಟ್ ತಗೊಂಡು ರೈನ್ ಕೋಟ್ ಹಾಕಿ ಆಯಿತಾ. ಆಮೇಲೆ ವಾಪಸ್ ಬಂದು ಬಿಟ್ಟರು, ಬಿಟ್ಟು ಆಮೇಲೆ ವಾಪಸ್ ನನಗೆ ಪೋರ್ಟ್ ಬ್ಲೇರ್ ಬರಕ ಇಲ್ಲದೆ ಇದ್ದರೆ ಕತೆ ಮುಗೀತು, ವಾಪಸ್ಸೇ ಬರ ಅಂಥ ಮಳೆ ಸ್ವಾಮಿ, ಅಂಥ ಮಳೆ ಆಯಿತಾ. It's beautiful, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ನಮಗೆ ದೃಶ್ಯ ಸಿಗಲ್ಲ. ಇಲ್ಲಿಂದ ನಮಗೆ ಎಲ್ಲ ಐಲ್ಯಾಂಡ್ಗಳು ಕಾಣುತ್ತೆ, ಅಂಥ ವ್ಯೂ ಪಾಯಿಂಟ್ ಇದು, ಅಂಥ ವ್ಯೂ ಪಾಯಿಂಟ್. ಬಟ್ ಮಳೆ ಹಿಡ್ಕೊಂಡಿರೋದ್ರಿಂದ ಅನ್ಫಾರ್ಚುನೇಟ್ಲಿ ನಾನು ನಿಮ್ಗೇನು ತೋರ್ಸೋಕ್ಕಾಗಲ್ಲ, ನಾನು ನೋಡೋಕ್ಕಾಗಲ್ಲ. ಇನ್ನೊಂದು ದಿವಸ ಬರಬೇಕಾಗುತ್ತೆ ಸೈಕ್ಲೋನ್ ಇಲ್ಲದಿರೋ ಟೈಮಲ್ಲಿ. ನೀವು ಪ್ಲಾನ್ ಮಾಡ್ಕೊಂಡು ಬನ್ನಿ. ಇಲ್ಲಿ ಹೇಳ್ತಾರೆ ಯಾವಾಗ ಮಳೆ ಹೊಡೆಯುತ್ತೋ ಹೇಳೋಕ್ಕಾಗಲ್ಲ ಆಯಿತಾ. ಸ್ವಲ್ಪ ವರ್ಷಗಳಿಂದ ಹನ್ನೆರಡು ತಿಂಗಳು ಮಳೆ ಹೊಡಿತಿತ್ತಂತೆ ಇಲ್ಲಿ. Can you beat that? Can you beat that? ನೋಡಿ ಇವಾಗ ಎಲ್ಲ ಅವರೇನ ಎಕ್ಸ್ಪ್ಲೇನ್ ಮಾಡ್ತಾರೆ, ಕೇಳಿಸ್ಕೊಳ್ಳಿ.
हाँ, Beautiful view.
ब्यूटीफुल व्यू है। हाँ, लेकिन अभी एकदम फॉग कर दिया। यहाँ से आपको सारा आइलैंड्स दिखेगा।
शे शे सारा आइलैंड ना वो सब कुछ।
हैवलॉक, नील। हाँ, नील भी दिखेगा।
अयो,
ये देखिए, यहाँ से व्यू पॉइंट है।
ओ स्वराज द्वीप is that Swaraj द्वीप ये है ना, कौन सा?
Swaraj द्वीप, शहीद द्वीप।
um,
स्वराज द्वीप आपका हैवलॉक द्वीप, शहीद द्वीप।
यहां से हैवलॉक दिखता है।
हाँ, यहाँ से आपको दिख जाएगा आइलैंड।
ओके, एंड यहां से sir huge Ross Ross Island.
हाँ, रॉस आइलैंड नहीं, रॉस आइलैंड आपका यहाँ है।
ओ ये शाहिद द्वीप, शाहिद द्वीप नहीं, नील द्वीप, नील
हम्म नील, नील आइलैंड।
नील से पहले एक है रॉस करके
ये नील के पहले और रॉस है, यहां से दिखता था।
यहाँ से आपको ये देखो दिखेगा,
वो रॉस आइलैंड अलग है।
No view of North Bay.
ये Netaji Subhash Chandra Bose island means Ross Island.
Okay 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 Ross, shit, because
यहाँ से भी व्यू है, लेकिन अभी बिल्कुल दिखता नहीं।
और ये नॉर्थ में यहाँ से।
of this North Bay.
ये आपका नॉर्थ में वो लाइट हाउस वाला
हाँ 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 वही। Oh God, what a beauty yaar it would have been. Huh? And the water pura blue blue.
एकदम Clear blue,
Huh?
एकदम ब्लू रहेगा और आसमान भी आपका ब्लू, आपको वो लाइन भी नहीं दिखाएगा।
हाँ। अच्छा अच्छा।
अच्छा व्यू था ये, बिल्कुल नहीं दिखता।
Come in cyclone time, what we expect, <laughs> है ना? These are all tents. हाँ, ये रहने के लिए टेंट है लगता है.
हाँ हाँ, ये है और नीचे में दो टेंट है।
टेंट है, हाँ, house,
टेंट नहीं है, बढ़िया बड़ा house, Wood house, tent wood house.
Wood house. हाँ.